ನಮಸ್ಕಾರ, IPL kick ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. RCB ಹಾಗೂ ಹೈದರಾಬಾದ್ ನಡುವೆ ನಡೆದಿರುವಂಥ ರಣರೋಚಕ ಪಂದ್ಯದಲ್ಲಿ RCBಗೆ ಹೀನಾಯ ಸೋಲಾಗಿದೆ. RCBಗೆ ಗೆಲ್ಲಲೇಬೇಕಾಗಿರುವಂಥ ಪಂದ್ಯ ಇತ್ತು, ಆದರೆ ಅದರಲ್ಲಿ ಹೀನಾಯವಾಗಿ ಸೋಲಿರುವಂಥದ್ದು. ಪ್ರಮುಖವಾಗಿ ಬೌಲಿಂಗ್ ಸರಿ ಮಾಡದೇ ಇರುವಂಥದ್ದು. 15ರಿಂದ 20 ಎಕ್ಸ್ಟ್ರಾ ಕೊಟ್ಟಿರೋದ್ರಿಂದಾಗಿ ಟಾರ್ಗೆಟ್ ಬಿಗ್ ಟಾರ್ಗೆಟ್ ಇತ್ತು. ಸೊ ಹಂಗಾಗಿ ಎಡವಿದ್ರು. ಆದರೂ ಕೂಡ ಬ್ಯಾಟಿಂಗ್ ಚೆನ್ನಾಗಿತ್ತು. ಕೊನೆ ಹಂತದಲ್ಲಿ RCBಯ ಬ್ಯಾಟರ್ಸ್ಗಳು ಎಡವಿದ್ರು. ಅದಾದ ನಂತರ ಪಂದ್ಯ ಮುಗಿದಾದ ನಂತರ ಒಂದು ಅಚ್ಚರಿ ಹೇಳಿಕೆಯನ್ನು RCB captain ಅವರು ಕೂಡ ಹೇಳಿಕೆಯನ್ನು ಕೊಡ್ತಾರೆ. ಸೊ ಹಂಗಾಗಿ RCB ಸೋಲಿಗೆ ಕಾರಣ ಏನು? ಸೊ ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ತಾರಾ ಇಲ್ಲ, ಅದರ ಜೊತೆಗೆ ಮುಂದೆ ಇರುವಂಥ ಪಂದ್ಯಗಳಿಗೆ RCBಗೆ ಇರುವಂಥ ಸವಾಲುಗಳೇನು ಅನ್ನೋದು, ಅದರ ಜೊತೆಗೆ ಇವತ್ತು ಏನು DC ಮತ್ತು ಪಂಜಾಬ್ ಏನು ನಡೀತಾ ಇದೆಯಲ್ಲ ಅದರ ಮೇಲೆ RCBಯ ಭವಿಷ್ಯ ಅಂತೂ ಇರುತ್ತೆ. ಅದರ ಜೊತೆಗೆ ಇವತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಭಾರತ ತಂಡ ಅಂದರೆ ಟೆಸ್ಟ್ ತಂಡವನ್ನು ಕೂಡ ಪ್ರಕಟ ಮಾಡಿದೆ. ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪ್ರೇಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Thank you.
ಹಾಗೆಯೇ ಮಂಜು ಅವರು ಜಾಯ್ನ್ ಆಗಿದ್ದಾರೆ. ಮಂಜು, ತಮ್ಮ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಎಸ್ ಪ್ರೇಮ್, IPL ನಡುವೆ ಈಗ ಒಂದು ಭಾರತದ ಟೆಸ್ಟ್ ತಂಡ ಪ್ರಕಟ ಆಗಿದೆ. ಸೊ ನಿರೀಕ್ಷೆ ಇತ್ತು ಶುಭ್ಮನ್ ಗಿಲ್ಗೆ ಸಿಗಬಹುದು ಅಂತೇಳಿ, ಬಟ್ ಬೂಮ್ರಾಗೆ ಕೊಡಬಹುದು ಇತ್ತು, ಯಾಕಂದರೆ ಸೀನಿಯರ್ ಅಂತ ಬಂದಾಗ. ಬಟ್ ಈಗ ರೋಹಿತ್, ವಿರಾಟ್ ಇಲ್ಲದೆ ಮತ್ತೆ ಅಶ್ವಿನ್ ಅವರು ಇಲ್ಲದೆ ಈಗ ಟೆಸ್ಟ್ ಪಂದ್ಯವನ್ನು ಆಡಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಏನು ಹೇಳ್ತೀರಿ ಈ ಒಂದು ಸ್ಕ್ವಾಡ್ ಬಗ್ಗೆ?
ನಿಜ, BCCI ತೀರ್ಮಾನ ಇದೆಯಲ್ಲ ಹೇಮ್, ಯಾವತ್ತೂ ಕೂಡ ನಿರೀಕ್ಷೆಗಳಿಗಿಂತ ಮೀರಿದ್ದಿರತ್ತೆ. ನಾವು ಧೋನಿಗೆ ನಾಯಕತ್ವ ಕೊಡಬೇಕಾದ್ರೂ ಅಲ್ಲಿ ಅವಾಗಲೇ ಸೆಹ್ವಾಗ್ ಇದ್ರು, ಯುವರಾಜ್ ಸಿಂಗ್ ಇದ್ರು, ಭಾಳ ಇವರಿಗೆಲ್ಲ ಕೊಡ್ತಾರೆ, ಗಂಭೀರ್ ಇದ್ರು, ಎಲ್ಲರಿಗೂ ಬಿಟ್ಬಿಟ್ಟು ಅವರು ಯುವ ಪಡೆಯನ್ನ ಮುನ್ನಡೆಸಲಿ ಅಂತ ಆ ಕಾರಣಕ್ಕೋಸ್ಕರ ಅವಾಗ MS ಧೋನಿಗೆ ಪಟ್ಟವನ್ನ ನಿರ್ವಹಿಸ್ಲಿಕ್ಕೆ ಕೊಡ್ತಾರೆ. ಆಗ ಕೂಡ ಸಾಕಷ್ಟು ಅವರು ಕೂಡ ಒಂದು ಏನಂತ ಹೇಳಿದ್ರೆ ಅದರಲ್ಲಿ ಸಾಕಷ್ಟು ಇಂಡಿಯಾಕ್ಕೆ ಕೊಡುಗೆಯನ್ನು ಕೊಡ್ತಾರೆ. ಒಬ್ಬ ನಾಯಕರಾಗಿಲ್ದೇನೆ ವೈಯಕ್ತಿಕವಾಗಿ ಕೂಡ ಸಾಧನೆಯನ್ನು ಮಾಡ್ತಾರೆ. ಅದು ಒಂದು ಕಡೆಗೆ. ಆದರೆ ಇವತ್ತು ನಾವು ನೀವು ಹೇಳಿದಾಗೇನೆ ಈಗ ಟೆಸ್ಟ್ ಪಂದ್ಯಗಳನ್ನು ಮುನ್ನಡೆಸಿದ ಒಬ್ಬ ಬೌಲರ್ ಆಗಿ ಯಶಸ್ವಿ ನಾಯಕನಾಗಿ ಕೂಡ ಎರಡರಲ್ಲೂ ಕೂಡ ಅವರು ಸಕ್ಸಸ್ ಆಗಿದ್ರು ಬೂಮ್ರಾ.
ಹೌದು,
ಜೊತೆಗೆ ನಮಗೆ ಇಲ್ಲಿ ನಮ್ಮ ಕರ್ನಾಟಕದ KL Rahul ಕೂಡ ಇದ್ರು, ಅವರಿಗೆ ಕೊಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಯಾಕಂದ್ರೆ ವಿಕೆಟ್ ಕೀಪರ್ ಸಕ್ಸಸ್ ಹೆಚ್ಚಾಗ್ತಾರೆ ಅಂತ ಅವ್ರಿಗೆ ಕೊಡ್ಬೋದು ಅನ್ನೋ ನಿರೀಕ್ಷೆ ಇತ್ತು. ಅದಾಗಿ ಕೂಡ ಮುಂದಿನ ಹಂತಕ್ಕೆ ಅಂತ ಹೇಳಿದ್ರೆ ಯುವ ಪಡೆಯನ್ನು ಕಟ್ಟಬೇಕು. ಯಾಕಂದ್ರೆ ನೀವು ಈಗಾಗಲೇ ಹೇಳಿದಾಗೆ ಸಚಿನ್ ಇದ್ರು, ಅವಾಗ ನಮಗೆ ತ್ರಿವಳಿ ಸ್ಟಾರ್ ಅಂತೇಳಿ ರಾಹುಲ್ ದ್ರಾವಿಡ್ ಇದ್ರು, VS Lakshman ಇದ್ರು. ಅವ್ರು ಹೋದ್ಮೇಲೆ ಹೇಗಪ್ಪ ಅಂದ್ಕೊಂಡಿದ್ದೀವಿ. ನಂತರ ಒಂದು ಕೊಹ್ಲಿ ಬರ್ತಾರೆ, ರೋಹಿತ್ ಶರ್ಮಾ ಪರ್ವ ಶುರುವಾಗುತ್ತೆ. ಈಗ ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಟ್ಟಾಗ ಕೂಡ ಇರ್ಲಿ ಬಿಡಿ, ಫಿಟ್ನೆಸ್ ಸಮಸ್ಯೆ ಇರ್ಬೋದು ಕೊಟ್ರೇನ ಅಂದ್ಕೊಂಡಿವಿ. ನಂತರ ವಿರಾಟ್ ಕೊಹ್ಲಿ ಏಕಾಏಕಿ ಟೆಸ್ಟ್ಗೆ ರಿಟೈರ್ಮೆಂಟ್ ಕೊಟ್ಟಾಗ ಸಾಕಷ್ಟು ಯಾರಿಗೂ ಕೂಡ ಅದನ್ನು ಅಗ್ರಿ ಮಾಡ್ಕೊಳ್ಳೋಕೆ ಆಗ್ಲಿಲ್ಲ. ಇದ್ರ ನಡುವೆ ಈಗ ಇಂಗ್ಲೆಂಡ್ ಟೆಸ್ಟ್ ಸರಣಿ 5 ಪಂದ್ಯ, 5 ಒಂದು ಟೆಸ್ಟ್ ಮ್ಯಾಚ್ ಏನಿದೆ, ಆ ಒಂದು 5 ಟೆಸ್ಟ್ ಪಂದ್ಯಗಳಿಗೆ ಯಾರನ್ನ ಆಯ್ಕೆ ಮಾಡ್ತಾರೆ, ಯಾರನ್ನ ಮುಂದಿನ ಕ್ಯಾಪ್ಟನ್ ಮಾಡ್ತಾರೆ ಅಂತ ಸಾಕಷ್ಟು ನಿರೀಕ್ಷೆ ಇತ್ತು. ಯಂಗ್ ಟೈಗರ್ ಅಂತ ಹೇಳ್ಬಿಟ್ಟು ಈಗಾಗಲೇ ಒಳ್ಳೆಯ ಲಯದಲ್ಲಿರುವ ಹಾಲಿ IPL Gujarat captain ಆಗಿರುವಂಥ ಶುಭ್ಮನ್ ಗಿಲ್ಲನ್ನ ಆಯ್ಕೆ ಮಾಡಿದ್ರೆ ಒಳ್ಳೆಯ ಆಯ್ಕೆ. ಯಾಕೆಂತ ಹೇಳಿದ್ರೆ ಒಳ್ಳೆಯ ಪ್ಲೇಯರ್.
ಸ್ಕ್ವಾಡ್ ಹೇಗೆ ಅನ್ಸುತ್ತೆ ನಿಮಗೆ? ಅಂದರೆ ಈ ಸ್ಕ್ವಾಡ್ ನೋಡ್ತಾ ಇದ್ರೆ ಹೇಗೆ ಅನ್ಸುತ್ತೆ? ಇಂಗ್ಲೆಂಡ್ನ ಎದುರಿಸುವಂಥ ತಾಕತ್ತಿದೆಯಾ ಈ ಸ್ಕ್ವಾಡ್ ನೋಡ್ತಾ ಇದ್ರೆ?
ನಿಜ,
ಎಲ್ಲರೂ ನೀವು ಹೇಳ್ದಂಗೆ ಯಂಗ್ಸ್ಟರ್ಗಳಿದ್ದಾರೆ.
ಇಲ್ಲಿ ಅನುಭವದ ಕೊರತೆ ಇರುವಂಥ ಸ್ಟಾರ್ಸ್ ಇದ್ದಾರೆ. ನಾ ಪ್ಲೇಯಿಂಗ್ 11 ಅನೌನ್ಸ್ ಮಾಡಿದ್ದನ್ನು ಓದ್ಬಿಡ್ತೇನೆ. ಯಾಕಂದ್ರೆ ಶುಭ್ಮನ್ ಗಿಲ್ ನಾಯಕರಾಗಿದ್ದರೆ ಉಪನಾಯಕರಾಗಿ ರಿಷಬ್ ಪಂತ್ಗೆ ಅವಕಾಶ ಸಿಕ್ಕಿದೆ. ಇನ್ನು ಓಪನಿಂಗ್ ವಿಭಾಗದಲ್ಲಿ ಯಶಸ್ವಿ ಜೈಸ್ವಾಲ್ ಇದ್ದಾರೆ, KL Rahul ಇದ್ದಾರೆ, ಸಾಯಿ ಸುದರ್ಶನ್ ಇದ್ದಾರೆ. ಯಾರು ನಾಡಿಸ್ತಾರೋ ಗೊತ್ತಿಲ್ಲ, ಇವರಿಗೆ ಸ್ಕ್ವಾಡಲ್ಲಿ ಅವಕಾಶ ಇದೆ. ಇನ್ನು ಹೊಸಬ್ರು ಅಂತ ಹೇಳಿದ್ರೆ ಅಭಿಮನ್ಯು ಈಶ್ವರನ್ ಆಯ್ಕೆ ಆಗಿದ್ದಾರೆ. ಇನ್ನು ಕರ್ನಾಟಕದ ಕರುಣ್ ನಾಯರ್ ಆಯ್ಕೆ ಆಗಿದ್ದಾರೆ, ಸಾಕಷ್ಟು ಸ್ಟ್ರಗಲ್ ಮಾಡ್ತಾ ಇದ್ರು. ನಂತರ ನಿತೀಶ್ ಕುಮಾರ್ ರೆಡ್ಡಿ, ರವೀಂದ್ರ ಜಡೇಜಾ, ಧ್ರುವ ಜುರೇಲ್ ಇದ್ದಾರೆ. ಹಾಗೆಯೇ ವಾಷಿಂಗ್ಟನ್ ಸುಂದರ್, ಶಾರ್ದುಲ್ ಠಾಕೂರ್, ಜಸ್ಪ್ರೀತ್ ಬೂಮ್ರಾ, ಹಾಗೆಯೇ ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ಆಕಾಶ್ ದೀಪ್, ಅರ್ಷದೀಪ್ ಸಿಂಗ್, ಕುಲ್ದೀಪ್ ಯಾದವ್. ನೀವು ಹೇಳಿದಾಗಿನ ಹೇಮ ಸುಭದ್ರವಾದ ಪಡೆ ಅಂತ ಹೇಳಕ್ಕಿಂತ ಇನ್ಫಾರ್ಮ್ ಆಟಗಾರರಿದ್ದಾರೆ. ಜೊತೆಗೆ ಅಲ್ಲಿನ ಸೀನಿಯರ್ ಪ್ಲೇಯರ್ನ ಅಲ್ಲಿನ ಗ್ರೀನ್ ಪಿಚ್ಗಳಲ್ಲಿ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಇವರ ಫಾರ್ಮ್ ಹಾಗೇನೆ ಇವರ ಪರ್ಫಾರ್ಮೆನ್ಸ್ ಅನ್ನೋದನ್ನ ಕಾದ್ ನೋಡ್ಬೇಕಷ್ಟೇ ಹೇಮ.
ಎಸ್, ಅಂದರೆ ಒಂದು ಬೇಸರ ಅಂದರೆ RCB ಆಟಗಾರರು ಯಾರು ಇಲ್ಲ ಇದು ಈ ಸ್ಕ್ವಾಡಲ್ಲಿ. ಮಂಜು, ಈ ರಿಷಬ್ ಪಂತ್ ಅವರಿಗೆ ಉಪನಾಯಕ ಮತ್ತು ಆಯ್ಕೆ ಮಾಡಿರುವಂಥದ್ದು ಈ ಸೀಸನಲ್ಲಿ, ಅಂದರೆ IPL ಅಲ್ಲಿ ಅವ್ರ ಕಡೆಯಿಂದ ಏನು ಪ್ರದರ್ಶನ ಬರಲಿಲ್ಲ, ಆದ್ರೂ ಈ ಆಯ್ಕೆ ಮಾಡಿರೋದು ಯಾಕೆ ಅನ್ಸುತ್ತೆ?
ಸೊ T20 ಫಾರ್ಮೆಟ್ಗೂ ಟೆಸ್ಟ್ ಫಾರ್ಮೆಟ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಯಾಕೆಂದರೆ ಅದು ರಿಯಲ್ ಕ್ರಿಕೆಟು ಅಂತ ಬಂದಾಗ ನಾವು ಟೆಸ್ಟ್ ಕ್ರಿಕೆಟ್ನ ನಾವು ಎಲ್ಲರೂ ನಾವು ಫಾಲೋ ಮಾಡೋದಾಗಿ, ಯಾಕೆಂದರೆ ರಿಯಲ್ ಒಬ್ಬ ಕ್ರಿಕೆಟ್ಗೆ ಆಟಗಾರ ಒಬ್ಬ ಸ್ಟೇಬಲ್ ಆಗಿ ನಿಲ್ತಾನೆ, ಸ್ಟೇಬಲ್ ಆಗಿ ಮ್ಯಾಚನ್ನ ಟರ್ನ್ ಮಾಡುವಂಥ ಕೆಪಾಸಿಟಿ ಇರೋದು ಟೆಸ್ಟಿಗೆ ಮಾತ್ರ. ಈ ಒಡಿಬಡಿ ಆಟದಲ್ಲಿ ಯಾರನ್ನೂ ನೀವು ಇದನ್ನು ಪರಿಗಣಿಸೋಕ್ಕಾಗಲ್ಲ, ಅಲ್ಲಗಳೆಯೋದಕ್ಕೂ ಆಗಲ್ಲ. ಯಾಕೆ ಅಂತಂದರೆ ಅಲ್ಲಿ ರಾತ್ರೋರಾತ್ರಿ ಹೀರೋಗಳಾಗಿರೋರು ಇದ್ದಾರೆ, ರಾತ್ರೋರಾತ್ರಿ ಜೀರೋಗಳಾಗಿರೋರು ಇದ್ದಾರೆ. ಸೊ ನೋಡಿ, T20 player ಅಂತ ಬಂದಾಗ ನೋಡಿ, ವೈಭವ್ ಸೂರ್ಯವಂಶಿ ಸೂಪರ್ ಹೀರೋ ಆದರೂ ಯುವಕರಿಗಾಗಲಿ ಇಂಡಿಯನ್ ಟೀಮ್ಗಾಗಲಿ ವರ್ಲ್ಡಲ್ಲೆಲ್ಲ ನೋಡುವಂಥ ವ್ಯಕ್ತಿಗಳಾದರು. ಸೊ ಅದೇ ರಿಷಬ್ ಪಂತು ಟೆಸ್ಟಲ್ಲಿ ಸೂಪರ್ ಚೆನ್ನಾಗಿ ಆಡಿದ್ರು, ಈ T20ಲಿ ಜೀರೋ ಆಗಿದ್ದಾರೆ. ಒಳ್ಳೆ ಕ್ಯಾಪ್ಟನ್ ಬಿಟ್ಟರೆ ನೋಡಿ ಜೀರೋ, ಯಾವುದೇ ಒಂದು ರನ್ ಯಾವುದೂ ಬಂದೇ ಇಲ್ಲ. ಸೊ ಟೆಸ್ಟ್ ಅಂತ ಬಂದಾಗ ಅವ್ರು ಯಾವಾಗಲೂ ಟಾಪಲ್ಲೇ ಇದ್ದಾರೆ. ನೋಡಿ, ಇಡೀ ಏನು ಟೀಮ್ಗಳಿದ್ದಾವೆ, ಟೆಸ್ಟ್ ಟೀಮ್ಗಳೇನಿದ್ದಾವೆ, ಅದರಲ್ಲಿ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡೋರು, ಆಪೋನೆಂಟ್ ಟೀಮ್ನ ಎದುರಿಸುವಂಥ ಕೆಪಾಸಿಟಿ ಇರೋದು ರಿಷಬ್ ಪಂತಿಗೆ. ಯಾಕೆಂದರೆ ಅವರು ಬಿಗ್ ಹಿಟ್ಟಿಂಗ್ ಹಂಗಿದೆ, T20 player ಆಡ್ದಂಗೆ ಆಡ್ತಾರೆ ಟೆಸ್ಟಲ್ಲಿ. ಸೊ ಅವ್ರನ್ನ ಆಯ್ಕೆ ಮಾಡಿರೋದು ಸರ್ ಹೇಳ್ದಂಗೆ ಯುವಕರನ್ನ ಆಯ್ಕೆ ಮಾಡಿದ್ದಾರೆ, the best ಅಂತ ಹೇಳ್ಬೋದು. ಯುವಕರು ನೆಕ್ಸ್ಟ್ ಫ್ಯೂಚರ್ನ ಮುಂದೆ ಕ್ಯಾರಿ ಫಾರ್ವರ್ಡ್ ಮಾಡೋದು. ವಿರಾಟ್ ಕೊಹ್ಲಿ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ಯಾರು ರೋಹಿತ್ ಶರ್ಮಾ ಹೇಳ್ತಾರೆ, ಸೊ ನಮ್ಮ ಪ್ಲೇಸ್ಗೆ ಇನ್ನೊಬ್ರು ಬರಬೇಕು, ಯಾಕಂದರೆ ನಾವು ಇಲ್ಲೇ ಇರೋಕ್ಕಾಗಲ್ಲ, ಇನ್ನೊಬ್ರು ಬಂದ್ರೇ ಟೀಮ್ ಬೆಳೆಯೋದಕ್ಕಾಗೋದು, ಯುವಕರು ಹೊಸ ಹೊಸಬ್ರು ಬರೋದಕ್ಕಾಗೋದು. ಸೊ ಆ ಒಂದು ನಿಟ್ಟಲ್ಲಿ BCCI ಒಳ್ಳೆ ನಿರ್ಧಾರ ತಗೊಂಡಿದೆ. ಸೊ ಅದು ಒಂದು ಶ್ಲಾಘನೀಯ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇನ್ ಫ್ಯೂಚರು ಯುವಕರು ಇದ್ದರು ಅಂತಂದರೆ ನೆಕ್ಸ್ಟ್ ಫಾಲೋ ಮಾಡೋರು ತುಂಬ ಜನ ಇರ್ತಾರೆ. ಸೊ ಅವ್ರನ್ನ ನಾವು ಹಳಬ್ರನ್ನೇ ಕರ್ಕೊಂಡ್ರೆ ಹಳಬ್ರನ್ನ ಫೇವರ್ ಇರ್ತದೆ ಎಲ್ಲರಿಗೂ, ಅವ್ರವ್ರ ಆಟಗಾರರು ಇಷ್ಟವಾದ ಪ್ಲೇಯರ್ಗಳು ಇದ್ದೇ ಇರ್ತಾರೆ. ಸೊ ನನಗೆ ವಿರಾಟ್ ಕೊಹ್ಲಿ ಅಂತಂದರೆ ಇನ್ನೊಬ್ರು ಇನ್ನೊಬ್ರು ಇರ್ತಾರೆ. ಸೊ ಆ ಒಂದು ನಿಟ್ಟಲ್ಲಿ ನೋಡೋದಾದರೆ the best ಅಂತ ಹೇಳ್ಬೋದು.
ಎಸ್, ಓಕೆ, ನೋಡೋಣ. 20ನೇ ತಾರೀಕಿಗಿದೆ, ಮುಂದಿನ ತಿಂಗಳು 20ನೇ ತಾರೀಕಿಂದ ಶುರುವಾಗುತ್ತೆ. ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಸೊ ಇವತ್ತಿನ ಪ್ರಮುಖವಾಗಿ ನಮ್ಮ IPL ವಿಚಾರ ಅಂತ ಬಂದಾಗ RCBಗೆ ಗೆಲ್ಲುವಂಥ ಪಂದ್ಯ. ಯಾಕೆಂದರೆ ತುಂಬಾ ಡಿಫ್ರೆನ್ಸ್ ಇದು ಎರಡು ಟೀಮಿನ ಹೋಲಿಕೆ. ಈ ವರ್ಷದ ಪರ್ಫಾರ್ಮ್ ನೋಡಿದ್ರೆ RCBದು ಈಸಿಯಾಗಿ ಗೆಲ್ಲತ್ತೆ ಅಂತಲೂ ಕೂಡ ನಾವು ಅಂದ್ಕೊಂಡಿದ್ವಿ, ಬಟ್ ಅದು ಹಂಗೆ ಆಗಲಿಲ್ಲ. ಸೊ RCBಗೆ ಈ ಹೈದರಾಬಾದ್ ತಂಡ ಅಂತೂ ಯಾವಾಗಲೂ ಕೂಡ ಎಫೆಕ್ಟೇ, ಈ ಕೊನೆ ಹಂತದಲ್ಲಿ ಹಿಂಗೆ ಮಾಡುತ್ತೆ. ಸೊ ಮತ್ತೆ ಅದರ ಎಫೆಕ್ಟ್ ಕೂಡ ಆಗಿದೆ. ಸೊ ನಿನ್ನೆ ಎಲ್ಲಿ ಎಲ್ಲಿ ಎಡವಿದ್ರು ಅಂತ RCB?
ಮೊದಲನೇದಾಗಿ ನಾವು ಬೌಲಿಂಗ್ ವಿಭಾಗದಲ್ಲಿ ಕಂಪ್ಲೀಟ್ ಆಗಿ ಎಡವಿದ್ದೀವಿ. ನೀವು ಹೇಮ್ ನೋಡ್ತಾ ಹೋಗಿ, ಯಾರೊಬ್ಬ ಕೂಡ 5 ಎಕಾನಮಿಲಿ 6 ಎಕಾನಮಿಲಿ ಬೌಲಿಂಗ್ ಮಾಡಿದ್ರೆ ಅಲ್ಲಿ ಎಲ್ಲ ಕೂಡ 9, 10, 12 ಎಕಾನಮಿಲಿ ಬೌಲಿಂಗ್ ಮಾಡಿದ್ದಾರೆ. ಹಾಗಾಗಿ ನಮ್ಗೆ ಎಲ್ಲೋ ಒಂದ್ ಕಡೆಗೆ ಬೌಲಿಂಗ್ ವೈಫಲ್ಯ. ನಾವು ನಿನ್ನೆ ಚರ್ಚೆ ಮಾಡಾಗ ಅದನ್ನೇ ಮಾತಾಡಿದ್ದೀವಿ ಹೇಮ, ಏನಂತ ಹೇಳಿದ್ರೆ ನಾವು ಮುಂಬೈಯವ್ರನ್ನ ಹೇಗೆ ಕಟ್ ಹಾಕಿದ್ರು, ಬೇರೆ ಬೇರೆ ಹೇಗೆ ಕಟ್, ಯಾಕಂದ್ರೆ ಹೊಡಿ ಬಡಿ ಆಟಗಾರರೇ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ನಾವು ಮೈ ಮೇಲೆ ಬೌಲ್ಗಳನ್ನು ಹಾಕಬೇಕು, ಸ್ಟ್ರಗಲ್ ಮಾಡಬೇಕು. ನಾವು ಯಾವಾಗ ವಿಡ್ತ್ ಕೊಡ್ತೀವೋ ಅಲ್ಲಿ ಅಭಿಷೇಕ್ ಶರ್ಮಾ ಈಸಿಯಾಗಿ ಬೌಂಡ್ರಿ ಹೊಡಿತಾ ಇದ್ರು, ಹೊರಗಡೆ ಬಿತ್ತ ಬಾಲು ಹೋಗ್ತಾ ಇತ್ತು. ಯಾಕಂದ್ರೆ ಅವರಿಗೆ ಸ್ಟ್ರಗಲ್ ಇಲ್ಲ, ಅವ್ರಿಗೆ ಹ್ಯಾಂಡ್ ಮೂವ್ ಮಾಡ್ಲಿಕ್ಕೆ ಫ್ರೀಯಾಗಿ ಅವಕಾಶ ಕೊಡ್ತಾ ಇದ್ರು.
ಇನ್ನೊಂದು ಫ್ರೀ ಹ್ಯಾಂಡ್ ಇತ್ತು ಅವರಿಗೆ, ಕಳ್ಕೊಳ್ಳೋದೇನಿರಲಿಲ್ಲ.
ಹೌದು, ಒಂದು ಕಳ್ಕೊಳ್ಳೋದೇನಿಲ್ಲ.
ಕಳ್ಕೊಳ್ಳೋದೇನು. ಹೌದು ಸರ್,
ಜೊತೆಗೆ ಇಲ್ಲಿ ಪಾರ್ಟ್ನರ್ಶಿಪ್ನ ಬ್ರೇಕ್ಔಟ್ ಮಾಡಬೇಕಿತ್ತು. ಆರಂಭಕ್ಕೆ ಇಬ್ಬರು ಹೊಡಿತಾ ಇದ್ರು, ಬೇಗನೆ ಹೆಡ್ ಹೋದ್ರು, ಅಭಿಷೇಕ್ ಶರ್ಮಾನು ಏನೋ ಕಳ್ಸ್ಬಿಟ್ರು, ಆ ಒಂದು ಒಳ್ಳೆಯ ವೈಬ್ ನಡೀತಾ ಇತ್ತು. ಇದಾದ ನಂತರ ಕಿಶನ್ ಬಂದಿದ್ದು, ಕಿಶನ್ ಏನು ಉತ್ತಮವಾದ ಲಯದಲ್ಲಿ ಇರಲಿಲ್ಲ, ಯಾವುದೋ ಒಂದು ಮ್ಯಾಚ್ ಆಡಿದ್ರು ಒಂದು ಮ್ಯಾಚ್ ಆಡ್ತಾ ಇರಲಿಲ್ಲ. ನೀವು ಅವ್ರನ್ನ ಕಟ್ಟಾಕ್ಬೋದಾಗಿತ್ತು, ಅವ್ರು ಫ್ರೀಯಾಗಿ ಆಡ್ತಾ ಇದ್ರು, ಬಂದ್ರೆ ಬಂದ್ರಲಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋ ಕಾರಣಕ್ಕೆ. ನಿನ್ನೆ ಅವ್ರ ಕೈಯಲ್ಲಿ ಕೂಡ, ಯಾಕಂದ್ರೆ ನಮಗ್ ನಿರ್ಣಾಯಕ 1-2ನೇ ಪ್ಲೇಸಲ್ಲಿ ಇರ್ಬೇಕು ನಾವು, ಮುಂದಿನ ಹಂತಗಳಲ್ಲಿ ಬಹಳ ಮುಖ್ಯ, ಅದನ್ನ ನೋಡ್ಬೇಕಿತ್ತು. ಟಾಸ್ ವಿನ್ ಆಗಿ ನಾವು ಚೇಜಿಂಗ್ ತೆಗೆದುಕೊಂಡಾಗೇನೆ ಅನ್ಕೊಂಡಿದ್ವಿ, ಆ ಓಪನರ್ ಇಬ್ಬರನ್ನ ಬಿಟ್ಟು ಹೆಂಗ್ ಆಡ್ತಾರೆ ಅನ್ನೋ ಗ್ಯಾಪ್ ಆಗಿತ್ತು, ಏನ್ ಮಾಡ್ತಾರೆ ಅನ್ನೋ ಅನ್ಕೊಂಡೆ. ಆದ್ರೆ ಸಾಲ್ಟ್ ಸ್ಟಾರ್ಟಿಂಗ್ ಸ್ಟ್ರಗಲ್ ಮಾಡಿದ್ರು ಕೂಡ ಒಳ್ಳೆ ಲಯಕ್ಕೆ ಬಂದ್ರು. ಅದಾದ ಬಳಿಕ ನಮಗೆ ಕೊಹ್ಲಿ ಆಸ್ ಯೂಸುವಲ್ ಒಳ್ಳೆ ಪರ್ಫಾರ್ಮೆನ್ಸ್, ಕೊಹ್ಲಿ ಬಗ್ಗೆ ಮಾತಾಡೋಂಗಿಲ್ಲ. ನಾವೇನು RR ತಂಡ ಸೋತಿತ್ತಲ್ವಾ, ವೈಭವ್ ಸೂರ್ಯವಂಶಿ ಆಡ್ತಾ ಇದ್ರು, ಓಪನಿಂಗ್ ಬಂದಾಗ ಜೈಸ್ವಾಲ್ ಆಡ್ತಾ ಇದ್ರು, ನಂತರ ಬಂದ್ರೆ ಪರ್ಫಾರ್ಮೆನ್ಸ್ ಇರಲಿಲ್ಲ ನಿನ್ನೆ. ಹಾಗೆ ನಮ್ಮ RCB ತಂಡ ಆಯ್ತು, ಗೆಲ್ತಪ್ಪ ಇವತ್ತು ಈ ರನ್ ಲೆಕ್ಕಕ್ಕೆ ಅಲ್ಲ ಅಂತ ಕನ್ಸಿಡರ್ ಮಾಡಿದ್ವಿ ನಾವು. ಅಭಿಮಾನಿಗಳು ಕೂಡ
ಆ ರೀತಿ. ಯಾಕಂದ್ರೆ ಶೆಪರ್ಡ್, ಟಿಮ್ ಡೇವಿಡ್ ಇರೋದ್ರಿಂದಾಗಿ ಈ ಓಪನಿಂಗ್ ಅಲ್ಲಿ ಚೆನ್ನಾಗಿ ಬಂದಿರೋದ್ರಿಂದ ಫಿನಿಶ್ ಆಗತ್ತೆ ಅಂತ ಅನ್ಕೊಂಡಿದ್ದೆ.
100%
ಆ ರೀತಿಯ ರನ್ ರೇಟ್ ಅನ್ನು ತೆಗೆದುಕೊಂಡು ಹೋಗಿದ್ರು.
100%.
ಬಟ್ ಹೋಗ್ತಾ ಹೋಗ್ತಾ ಎಲ್ಲ ಒಂದ್ ಕಡೆ ರಜತ್ ಪಾಟಿದಾರ್ ನಿಧಾನಗತಿಯ ಆಟನೇ ಅಲ್ಲಿ ಏನಾದರೂ ಮೈನಸ್ ಆಯ್ತಾ ಹೇಗೆ ಅಂತ ಹೇಳಿ.
ತುಂಬ ಇಂಪಾರ್ಟೆಂಟಾಗಿ ಹೇಳ್ಬೋದಾದರೆ ಸ್ಟಾರ್ಟಿಂಗ್ 3 ಮ್ಯಾಚು ತುಂಬ ಚೆನ್ನಾಗಿ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದ್ರು. ಯಾಕೆಂತಂದರೆ ತುಂಬ ಸ್ಟಾರ್ಟಿಂಗ್ 3 ಮ್ಯಾಚ್ ಗೆಲ್ಲೋದಕ್ಕೆ ಆ ಮೇನ್ ಅವರೇನೇ ವ್ಯಕ್ತಿ ಆಗಿದ್ದರು. ಸೊ ಅದಾದ ನಂತರ ಏನು ಟೀಮ್ ಮ್ಯಾನೇಜ್ಮೆಂಟ್ ಪ್ರೆಷರ್ ಬಂತೋ, ಏನು ನಾಯಕ ಅನ್ನೋ ಪಟ್ಟ ಜಾಸ್ತಿ ಪ್ರೆಷರ್ ಬಂತೋ ಗೊತ್ತಿಲ್ಲ. ಸೊ ಅಲ್ಲಿಂದ ನೋಡಿ, ನಾವು ಸ್ಪಿನ್ನಿಗೆ ಕಿಂಗು ಅಂತ ಹೇಳ್ತಾ ಇದ್ವಿ, ಸ್ಪಿನ್ನಿಗೂ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಲಿಲ್ಲ ಬ್ಯಾಟಿಂಗಲ್ಲಿ. ನೆಕ್ಸ್ಟು ಇವತ್ತು ನಿನ್ನೆ ಮ್ಯಾಚಲ್ಲಿ ಬೆಂಚ್ಗಾದರು, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದರು. ಸೊ ಎಲ್ಲೋ ಒಂದು ಕಡೆ ಬರ್ತಾ ಬರ್ತಾ ಮ್ಯಾಚ್ಗಳು ಕ್ರೂಷಿಯಲ್ ಆಗ್ತವೆ. ಯಾಕಂದರೆ ಎಲ್ಲ ಮ್ಯಾಚ್ಗಳು ನಾವು ಕಪ್ ಹೊಡೆಯೋದು ಅಷ್ಟು ಸುಲಭವಾದ ಮಾತಲ್ಲ. ಯಾಕೆಂದರೆ ಎಲ್ಲ ಫಿಲ್ಟರ್ ಮಾಡ್ಕೊಂಡು ಪ್ಲೇ ಟಾಪ್ 4ಅಲ್ಲಿ ಕೂತಿರೋಂಥ ಟೀಮ್ಗಳು ನೋಡೋದಾದರೆ ಯಾವನು ಲೂಸ್ ಟೀಮ್ ಅಂತ ಯಾವ್ಯಾವ ಇಲ್ಲ. ನೋಡಿ, ಮುಂಬೈನ ನಾವು ಲೂಸ್ ಟೀಮ್ ಅನ್ಕೊಂಡ್ವಿ, back to back back to back win ಮಾಡಿಕೊಂಡು ಅವ್ರು ಟಾಪ್ ಫೋರಲ್ಲಿ ಬಂದು ಕೂತಾಬಿಟ್ರು. ಅವ್ರು ಬಂದು ಟಾಪ್ ಫೋರಲ್ಲಿ ಬಂದು ಕೂತ್ಕೊಂಡ್ರು ಅಂತಂದರೆ ಅವರು ಇಲ್ಲಾಂದರೆ GT ಇವೆರಡರಲ್ಲಿ ಯಾವ್ದಾನ ಒಂದು ಕಪ್ ಗೆಲ್ಲುತ್ತೆ. ಸೊ ಅದಕ್ಕೆ ಟಕ್ಕರ್ ಕೊಡುವಂಥ ವ್ಯಕ್ತಿ ನಾವು ನಿನ್ನೆ ಹೇಳ್ತಿದ್ದೆ, RCBಗೆ ಬೆಸ್ಟ್ ಟೈಮು ಇದು ಗೆಲ್ಲೋದಕ್ಕೆ, ಈ ವರ್ಷ ಗೆಲ್ಲೋದಕ್ಕೆ, ಈ ಸಲ ಕಪ್ ಗೆಲ್ಲೋದಕ್ಕೂ ಒಂದು ಒಳ್ಳೆ ಬೆಸ್ಟ್ ಟೈಮ್ ಅವ್ರಿಗೆ.
ಟಾಪ್ 2 ಫಿನಿಶ್ ಮಾಡೋದಕ್ಕೆ ಮತ್ತು ಕಪ್ ಗೆಲ್ಲೋದಕ್ಕೆ.
ಯಾಕೆ ಅಂತಂದರೆ ಅಷ್ಟು ಸಾಲಿಡ್ ಆಗಿದೆ ನಾವು ಟೀಮು, ಎಲ್ಲ ಟೀಮ್ಗೆ ಹೋಲಿಸ್ಕೊಂಡ್ರೆ ಸಾಲಿಡ್ ಆಗಿದೆ. ಸೊ ನಿನ್ನೆ ಮೂರು ಡಿಫಾಲ್ಟ್ ಹೇಳ್ಬಿಡ್ತೀನಿ ಸರ್. ಒಂದೇ ಒಂದು ಬೌಲಿಂಗ್ ಡಿಫಾಲ್ಟು, ಒಂದು ರಜತ್ ಪಾಟಿದಾರ್ ಡಿಫಾಲ್ಟು, ಒಂದು team David default. Team David ಏನಾದರೂ ಇಂಜುರಿ ಆಗಿಲ್ಲ ಅಂದರೆ ಮಿನಿಮಮ್ ಏನೋ ಅಟ್ಲೀಸ್ಟ್ ಒಂದು ಹತ್ರ ಏನಾದರೂ ತಗೊಂಡೋಗಿರೋರು. ಇನ್ನೊಂದು ಏನಂದರೆ ಶಫರ್ಡು ಬೇಗ ಔಟ್ ಆಗಿಬಿಟ್ರು. ಮತ್ತು ಅಲ್ಲಿ ಜಂಟಿ ಕಾರ್ಯಾಚರಣೆ ಹೆಂಗೆ ಅಂದರೆ ಜಿತೇಶ್ ಶರ್ಮಾಗೂ ಪಟ್ಟಿದಾರ್ಗೂ ಜಂಟಿ ಅಲ್ಲೇ ಹೊಡೆದು ಅಲ್ಲೇ ಹೊಡೆದ್ರೆ ಅದು ಒಂದು ರನ್ಗೋಸ್ಕರ ಒಂದು ವಿಕೆಟ್ ಕಳ್ಕೊಂಡ್ರು. ಅದು ಮೇಯ್ನ್ ಮೇಜರ್ ಅಂತ ಹೇಳ್ಬೋದು. ಇನ್ನೊಂದೇನು ಅಂತಂದರೆ ನೆಕ್ಸ್ಟು ಈ ಕಳೆದ 17 ಈ ಮ್ಯಾಚ್ಗಳು ಏನು ನಡೀತಾವೆ, ಈ ಮ್ಯಾಚ್ಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ವಿರಾಟ್ ಕೊಹ್ಲಿ ಎಲ್ಲಿ ಲಾಂಗ್ ಇನ್ನಿಂಗ್ಸ್ ಕಟ್ತಾರೋ ಅಲ್ಲಿ 100% ಮ್ಯಾಚ್ ಗೆದ್ದಿದೆ. ಸೊ ಅವ್ರೇನಾದ್ರೂ ಮಧ್ಯದಲ್ಲಿ ಏನಾದರೂ ಔಟ್ ಆಗಿ ಅಥವಾ ಏನೋ ಒಂದು ಮಿಸ್ ಆಗಿ ಹೊರಗೆ ಬಂದರು ಅಂತಂದರೆ ಆ ಮ್ಯಾಚ್ 100% ಸೋಲುತ್ತೆ. ಯಾಕೆಂದರೆ ಅದು ನಿನ್ನೆ ಅದು ಬೆಸ್ಟ್ ಎಕ್ಸಾಂಪಲ್ ಆಯಿತು.
ಎಸ್, ಹೌದು, ಎಸ್
ಯಾಕೆಂದರೆ ಅವರು ಸ್ಟ್ರೈಕ್ ರೇಟ್ ಮೇಲೆ ನೋಡೋದಾದರೆ ಮತ್ತು ಲಾಂಗ್ ಇನ್ನಿಂಗ್ಸ್ ಕಟ್ಟಿ ಆಡಿದರೆ ಅದು 100% ಗೆದ್ದಿರೋದು.
ಎಸ್ ಪ್ರೇಮ್, ನಿನ್ನೆ ಹ್ಯಾಸಲ್ವುಡ್ ಇಲ್ಲದೆ ಇರೋದು RCBಗೆ ಮೈನಸ್ ಆಯಿತಾ ಹೇಗೆ ಅಂತೇಳಿ?
100%. ನಾವು ಆವಾಗಲೇ ಮೊದಲಿಗೆ ಹೇಳಿದೆ ನಿಮಗೆ, ಬೌಲಿಂಗ್ ವಿಭಾಗದಲ್ಲಿ ಯಾರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಭುವನೇಶ್ವರ್ ಕುಮಾರ್ ನೋಡಿ 4 ಓವರ್ಗೆ 43 ರನ್ ಕೊಟ್ಟಿದ್ದಾರೆ. ಇನ್ನು ಎನ್ ಗಿಡಿ ಕೂಡ ಅಷ್ಟೇ 12 ಎಕಾನಮಿಲಿ 51 ರನ್ ಕೊಟ್ಟರೆ ನಿಮಗೆ. ಈ ಎಲ್ಲ ನೋಡಿದ್ರೆ ನಮಗೆ ಬೌಲಿಂಗ್ ವಿಭಾಗದಲ್ಲಿ ಸಾಕಷ್ಟು ನಾವು ಚೇಂಜಸ್ ಮಾಡ್ಕೋಬೇಕು. ಇನ್ನೊಂದು ಕಡೆಗೆ ಏಕ್ನಾ ಸ್ಟೇಡಿಯಂ ಅಲ್ಲಿ ನಮ್ಗೆ ಹೇಳಿ ಕೇಳಿ ಪಾಂಡ್ಯ ಅಲ್ಲೇ ಹೋಮ್ ಗ್ರೌಂಡ್. ಇನ್ನೊಂದು ಜೊತೆಗೆ ನಮಗೆ ಭುವನೇಶ್ವರ್ ಕುಮಾರ್ಗೆ ಅದು ಸ್ವಂತ ಹೋಮ್ ಗ್ರೌಂಡ್. ಪಾಂಡ್ಯ ಲಕ್ನೋಗೆ ಆಡಿದ್ದಕ್ಕೆ ಹೋಮ್ ಗ್ರೌಂಡ್ ಆಗಿರ್ಬೋದು, ಬಟ್ ಭುವನೇಶ್ವರ್ ಕುಮಾರ್ಗೆ ಹೋಮ್ ಗ್ರೌಂಡ್ ಅದು. ಅಲ್ಲೇ ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಲಿಲ್ಲ. ಒಳ್ಳೆ ಸ್ಪಿನ್ ಟ್ರ್ಯಾಕಲ್ಲಿ ನಮ್ಮ ಇಬ್ಬರು ಸ್ಪಿನ್ನರ್ಸ್ಗಳು ಕಮಾಲ್ ಮಾಡಿಲ್ಲ. ಮತ್ತೊಂದು ನಾವು ನೋಡ್ಬೇಕಂದ್ರೆ ಹೇಮೋ, SRH ಏನು ಮಿಸ್ಟೇಕ್ ಮಾಡ್ತಾ ಇತ್ತು ಅದನ್ನ ನಿನ್ನೆ ನಾವು ಮಾಡಿದ್ವಿ. SRHಗಳು ಬಿಗಿಟ್ ಮಾಡೋಕ್ಕೆ ಹೋಗ್ತಾ ಇದ್ರು, ಸಿಚುಯೇಷನ್ ನೋಡ್ಕೊಂಡು ಆಡ್ತಿರ್ಲಿಲ್ಲ. ನಿನ್ನೆ RCB ಹಂಗೆ ನಮಗೆ ಜಿತೇಶ್ ಶರ್ಮಾ ಬಂದಾಗ ಆಗಿರ್ಬೋದು, ಪಟ್ಟೇದಾರ್ ಬಂದಾಗ ಆಗಿರ್ಬೋದು, ತಂಡಕ್ಕೆ ಬೇಕಾಗುವ ಎಲ್ಲ ಭದ್ರ ಅಡಿಪಾಯ ಇದೆ. ಇವ್ರು ಬಿಗ್ ಹಿಟ್ ಮಾಡೋ ಇರಲಿಲ್ಲ, ಅವಸರ ಮಾಡೋ ಅಗತ್ಯ ಇರಲಿಲ್ಲ, ತಂಡಕ್ಕೆ ನಮ್ಮನ್ನು ಗುರುತಿಸ್ಕೊಳ್ಳೋದಿರ್ಲಿಲ್ಲ. ಆರಾಮಾಗಿ ಸ್ಕ್ರೀಸ್ ರೊಟೇಟ್ ಮಾಡ್ಕೊಂಡಿದ್ರೆ ಬೌಂಡ್ರಿಗಳು ತಾನಾಗೆ ಬರ್ತಿದ್ವು. ಇವ್ರು ಎಲ್ಲೋ ಇಲ್ಲದ ರನ್ ಕದಿಯಕ್ಕೆ ಹೋಗಿ ನಾನು ಸಿಕ್ಸ್ ಹೊಡಿಬೇಕು, ಕೊಹ್ಲಿ ಮಾಡಿದ್ದೆ ನಾನು.
ಅದೇ ಅದು ದೊಡ್ಡ ಗ್ರೌಂಡ್ ಅನ್ನೋದು ಅವ್ರಿಗೆ ಗೊತ್ತಿರಬೇಕಿತ್ತು ಅಂತ ಅನ್ಸುತ್ತೆ, ಯಾಕಂದರೆ ದೊಡ್ಡ ಗ್ರೌಂಡ್ ಅದು.
ಇನ್ನೊಂದ್ ಕಡೆ ಹೇಮ ಅವರು ಕ್ರೌಡ್ನ ಮೆಚ್ಚಿಸಕ್ಕೆ ಆಡಕ್ ಹೋಗ್ತಾರೆ. ಕ್ರೌಡು ಎಂಜಾಯ್ ಮಾಡ್ತಿರ್ತಾರೆ ನಿಜ, ಅದನ್ನ ಪ್ಲಾಟ್ಫಾರ್ಮ್ ಹಾಕೊಟ್ಟು ಹೋದಾಗ ಕ್ರೌಡ್ ಮೆಚ್ಚಿಸಕ್ಕೆ ಸಿಕ್ಸ್ ಹೊಡೆಯಕ್ಕೆ ಹೋದ್ರೆ ನೀವು ತಂಡನ ಕೈ ಬಿಟ್ಬಿಡ್ತೀರಾ. ನಿನ್ನೆ ಆಗಿದ್ದದೇ, ಇವರು ಕ್ರೌಡ್ ಇದ್ದಾರೆ, ಕ್ರೌಡ್ ಎಂಜಾಯ್ ಮಾಡ್ಲಿಕ್ಕೆ ನಾನು ಬೌಂಡ್ರಿ ಹೊಡಿಬೇಕು, ನಾನು ಸಿಕ್ಸರ್ ಹೊಡಿಬೇಕು ಅನ್ನೋದಕ್ಕಿಂತ ಸಣ್ಣ ಸಿಚುಯೇಷನ್ ಏನಿದೆ, ಇಲ್ಲಿ ವಿಕೆಟ್ ಹೋಗಿದೆ, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿದ್ರೆ ಆಗೋಗಿತ್ತು. ಯಾಕಂದ್ರೆ ಟಿಮ್ ಡೇವಿಡ್ ಅಲ್ಲಿ ಸ್ಟ್ರಗಲ್ ಮಾಡ್ತಿದ್ರೆ, ಅವ್ರಿಗೆ ಇಂಜುರಿ ಇದೆ, ಮುಂದಿನ ಹಂತಕ್ಕೆ ನಾವು ಕೊಂಡೊಯ್ಯಕ್ಕಾಗಲ್ಲ, ನಾವಿಬ್ರು ಏನಾದ್ರು ಮಾಡ್ಬೋದು ಅಂತ ಅವರಿಬ್ರು ನಾಯಕತ್ವದ ಸ್ಥಾನ ಬೇರೆ ವಹಿಸ್ಕೊಂಡವರು. ಇಬ್ರು ನಿನ್ನೆ ಜವಾಬ್ದಾರಿ ತಗೊಂಡು 100% ಅದ ಜವಾಬ್ದಾರಿನ ಅವ್ರು ನಿಭಾಯಿಸದೇ ಇಲ್ಲ.
ನಾನು ಅನ್ಕೊಂಡಿದ್ದೆ ಇಬ್ಬರು ಫಿನಿಶ್ ಮಾಡ್ತಾರೆ ಅಂತಲೇ ಅನ್ಕೊಂಡಿದ್ದೆ ನಾನು.
ಇನ್ನೊಂದ್ ಕಡೆಗೆ ಭುವಿ ವೇಗದ ಬೌಲಿಂಗ್ ಸಾರಥ್ಯ ವಹಿಸ್ಕೊಂಡಿದ್ದಾರೆ. ಹೆಜಲ್ ವುಡ್ ಇಲ್ದಿರೋದು ನೀವು ಹೇಳಿದಂಗೆ 100% ಲಾಸು ನಮಗೆ. ಮೊನ್ನೆ DC ಸೋತಿರೋದು ಹಾಗೇನೆ, ಸ್ಟಾರ್ಕ್ ಇಲ್ಲ ಅವರಿಗೆ, ಒಂದು ಬೌಲಿಂಗ್ ಪಡೆನೇ ಇಲ್ದಂಗೆ ಆಯ್ತು. ನಮ್ಮಲ್ಲಿ ಹೇಜಲ್ ವುಡ್ ಇಲ್ದಿರೋದು ನಂಬ್ಕೊಂಡಿದ್ದಾರೆ ಅವ್ರನ್ನ. ದಯವಿಟ್ಟು ಭುವಿ ಲಯ ಚೇಂಜ್ ಮಾಡ್ಕೋಬೇಕು. ಇನ್ನು ಹೊಸ ಬೌಲರ್ ಬಂದಿದ್ದಾರೆ, ನಮಗೆ ಮುಜರ್ಬಾನಿ ಏನಾದರೂ ಅವರು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೇಕು ಮುಂದಿನ ನಂತರ.
ಬ್ಲೆಸ್ ಕೊಡ್ಬೋದು
ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಹೇಮ. ಯಾಕಂದ್ರೆ ಇದೇ ಗ್ರೌಂಡಲ್ಲೇ ನೆಕ್ಸ್ಟ್ ಮ್ಯಾಚ್ ಇರೋದು ಕೂಡ, ನಾವು ಅದನ್ನು ಸೋತೀವಿ ಅಂದ್ರೆ ಮುಂಬೈ.
ಹೌದು, ಅದು ಡೇಂಜರ್ ಟೀಮ್, ಅದು ಹೈದರಾಬಾದ್ ಥರನೇ ಟೀಮ್ ಇರೋದು LSC ಅನ್ನೋದು ಚಿಕ್ಕ.
sir. ಇನ್ನೊಂದೇನು ಅಂತಂದರೆ ನಮಗೆ ಇಷ್ಟು ಮ್ಯಾಚ್ ಗೆಲ್ಲೋದಕ್ಕೆ ಕಾರಣ ಇಬ್ಬರೇ, ಒಂದು ವಿರಾಟ್ ಕೊಹ್ಲಿ, ಒಂದು ಹೇಜಲ್ವುಡ್.
ಹೌದು,
ಇವರಿಬ್ಬರಲ್ಲಿ ಕಾಂಟ್ರಿಬ್ಯೂಷನ್ ಇಲ್ಲ ಅಂತಂದರೆ ಆ ಮ್ಯಾಚು ತುಂಬ ಕ್ರೂಷಲ್ ಆಗಿ ಗೆದ್ದಿರೋದು ನಾವು ನೋಡಿದ್ದೀವಿ. ಸೊ ಅವರಿಬ್ಬರು ಏನಾದ್ರೂ ಮ್ಯಾಚಲ್ಲಿ ಫಿಕ್ಸ್ ಆಗಿ ಗೆಲ್ಲಬೇಕು ಅಂತ ಆಟ ತೊಟ್ಟರೆ 100% ಗೆಲ್ತಾರೆ.
ಅವತ್ತು ಹೇಜಲ್ವುಡ್ ಇಲ್ಲ ಅಂದ್ರೆ ಹೇಮ ನಾವು ಚೆನ್ನೈ ಮೇಲೆ ಮ್ಯಾಚ್ ಸೋಲ್ತಿದ್ದೀವಿ.
ಹೌದು ಸರ್.
ಎಂತ ಕ್ರಿಟಿಕಲ್ ಓವರ್ ಅದು, ಎಲ್ಲರೂ ಬಿಟ್ಬಿಟ್ಟಿದೀವಿ ಆ ಮ್ಯಾಚ್ ಹೋಯ್ತು ಅಂತ. ಅಂತ ಮ್ಯಾಚ್ ಎತ್ಕೊಂಬಂದ್ರೆ ಅಂತ ಬೌಲರ್ ಬೇಕು, ಮ್ಯಾಚ್ ವಿನ್ನಿಂಗ್ ಬೌಲರ್. ನಾವು ಬರೀ ಬ್ಯಾಟ್ಸ್ಮನ್ ಇಟ್ಕೊಳಕ್ ಆಗಲ್ಲ.
ಆಮೇಲೆ ಒಂದು ಒಳ್ಳೆ ಅವಕಾಶ ಇತ್ತು ಮಯಾಂಕ್ ಅಗರ್ವಾಲ್ ಅವರಿಗೆ, ಮತ್ತೆ ಕೈ ಚೆಲ್ಲಿದ್ರು.
ಕರೆಕ್ಟ್.
ನೋಡಿ, ಈಗ ನಾವು ಹೇಳ್ತಾರೆ, ಎಲ್ಲ ಅಭಿಮಾನಿಗಳು ಹೇಳ್ತಾರೆ ಕನ್ನಡದವ್ರಿಗೆ ಅವಕಾಶ ಕೊಡಲ್ಲ, ಕನ್ನಡಿಗರು ಅವಕಾಶ ಕೊಡಲ್ಲ ಅಂತ. ಅವಕಾಶ ಕೊಟ್ಟಾಗ ಮಿಸ್ಯೂಸ್ ಮಾಡ್ಕೊತಾರೆ. ಎಷ್ಟು 17 ವರ್ಷಗಳ ನಂತರ ವಾಪಸ್ ಬಂದಿದ್ದಾರೆ. ಸೊ ಆ ಒಂದು ಆಪರ್ಚುನಿಟಿ ಎಷ್ಟು ಎಕ್ಸೈಟ್ಮೆಂಟಲ್ಲಿ ಗೆಲ್ಲಿಸ್ಬೋದಿತ್ತು. ಗೆಲ್ಲಿಸಿದ್ರೆ ಎಷ್ಟು ಖುಷಿಯಾಗಿರೋರು ಅಭಿಮಾನಿಗಳು ಅಂತಂದರೆ ನಾವು ಉಳ್ಬೋದಿತ್ತು ಅಂತ ಒಂದು ಮ್ಯಾಚ್ ಗೆಲ್ಲಿಸ್ಬೋದಿತ್ತು.
ಹೌದು
ಗೆಲ್ಲಿಸಿ ಟಾಪಲ್ಲಿ ಕೂರುವಂಥ ಚಾನ್ಸಸ್ ತುಂಬಾ ಇತ್ತು, ಅಲ್ಲಿ ಮಿಸ್ ಮಾಡ್ಕೊಂಡ್ರು. ಇಲ್ಲ ಒಂದು ಕಡೆ ಪಟ್ಟಿದಾರ್ ಬುದ್ಧಿ ಕಲಿಲ್ಲ ಅಂದರೆ ನೆಕ್ಸ್ಟ್ ಬರುವಂಥ ಸೆಮಿಸನಲ್ಲಿ ತುಂಬ ಕಷ್ಟ ಆಗುತ್ತೆ RCBಗೆ. ಒಂದು ಒಳ್ಳೆ ಬೆಸ್ಟ್ ಕ್ಯಾಪ್ಟನ್ ಅಂತ ನಾವು ಹೇಳಿದ್ದೀವಿ ನಾವು ಇದೇ ಇದರಲ್ಲಿ. ಸೊ ಅದನ್ನು ಫಾಲೋ ಮಾಡಬೇಕು, ಒಂದು ಸ್ವಲ್ಪ ತಿದ್ಕೋಬೇಕು. ಈಗ RCB ಗೆದ್ದಿದೆ, ತಪ್ಪುಗಳನ್ನ ಹುಡುಕಿ ಹೇಳ್ತಾ ಇದ್ದೀವಿ. ಸೊ ಗೆದ್ದಾಗ ನಾವು ಯಾವುದು ಹುಡುಕಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಗೆಲ್ತಾ ಇರುತ್ತೆ.
ಹೌದು,
ಸೊ ಇವತ್ತು ಗೆದ್ದಿದೆ, ನೆಕ್ಸ್ಟ್ ಬರೋ ಟೀಮ್ಗಳಲ್ಲಿ ನೆಕ್ಸ್ಟ್ ಬರೋ ಕಾಂಪಿಟೇಷನ್ಗೆ ನಾವು ಗೆಲ್ಲಬೇಕು ಅಂತಂದರೆ ತುಂಬ ತಿದ್ಕೊಳ್ಳೋದಿದೆ, ತುಂಬ ತಿದ್ಕೋಬೇಕು ಟೀಮಲ್ಲಿ.
ಈಗ ಮ್ಯಾಚ್ ಆದಮೇಲೆ ಜಿತೇಶ್ ಶರ್ಮಾ ಅವರು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಸೋತಿದ್ದು ಒಳ್ಳೇದಾಯಿತು ಅಂಥೇಳಿ.
ಸೋತಿದ್ದು ಒಳ್ಳೇದಾಗಿಲ್ಲ ಹೇಮು, ಅದು ಬಾಲಿಶ ಹೇಳಿಕೆ. ಒಬ್ಬ ನಾಯಕನಾಗಿ ಆ ಥರದ್ದೊಂದು ಹೇಳಿಕೆ ಕೊಡಬಾರ್ದು. ಜೊತೆಗೆ ಸೋಲಿಗೆ ಕಾರಣಗಳನ್ನು ಹುಡ್ಕೋಬೇಕು. ಇಲ್ಲ ನಾವು ಚೇಜಿಂಗ್ ಅಲ್ಲಿ ಹೇಗೆ ಸ್ಟ್ರೆಂತ್ ಇದೆ ಅಂತ ನೋಡ್ಕೊಳ್ಳಿಕ್ಕೆ ಹೋಗಿದ್ವಿ, ಫೇಲ್ಯೂರ್ ಆಯಿತು. ಯಾಕಂದ್ರೆ ಬಿಟ್ಕೊಡೋಕಿದು ಲೀಗಿನ ಪ್ರಥಮ ಪಂದ್ಯನೋ ಎರಡನೇ ಪಂದ್ಯನೋ ಅಲ್ಲ ಹೇಮು. ಯಾಕಂದ್ರೆ ನಾವು ಕಳೆದ 9 ವರ್ಷದಿಂದ ಟಾಪ್ 1 ಟಾಪ್ 2 ಸ್ಥಾನಕ್ಕೆ ಬಂದಿಲ್ಲ.
ಇಲ್ಲಿಂದ ಎಡಬಾರ್ದು.
2016ರಲ್ಲಿ ಬಂದಿದ್ರು ಕೂಡ ಎರಡನೇ ಸ್ಥಾನದಲ್ಲಿ ಇದ್ದೀವಿ, ಅಲ್ಲೂ ಕೂಡ ರನ್ನರ್ ಅಪ್ ಆದೀವಿ ನಾವು, ಕಪ್ ಎತ್ತಿಲ್ಲ. ಹಾಗಾಗಿ ಈ ತರ ಏನಾದರೂ ಇವರು ನೆಕ್ಸ್ಟ್ ಕ್ವಾಲಿಫೈ ಅಥವಾ ಏನೋ 3 ಮತ್ತು 4ನೇ ಸ್ಥಾನದಲ್ಲಿದ್ದು ಆಗ ಇದೇ ಥರದ ಹೇಳಿಕೆ ಕೊಟ್ಟರೆ ಅದನ್ನು ನಾವು ಅಗ್ರಿ ಮಾಡ್ಕೊಳ್ಳೋಕ್ಕಾಗತ್ತ?
ಆಗಲ್ಲ
ಆಗಲ್ಲ. ಯಾಕಂದ್ರೆ ಅವಕಾಶನೇ ಇಲ್ದಂಗೆ ಆಗ್ಬಿಡುತ್ತೆ. ನಾವು ಟಾಪ್ 2 ಅಲ್ಲಿ ಇರ್ಬೇಕಂದ್ರೆ ಗೆದ್ರೆ ಫೈನಲ್ಲು
ಈಗ ನೋಡಿ, ಈಗ ಮುಂಬೈಗೆ ಎರಡನೇ ಸ್ಥಾನಕ್ಕೆ ಹೋಗುವ ಎಲ್ಲ ಅವಕಾಶ ಇದೆ.
100%
ಇವತ್ತು ಪಂಜಾಬ್ ಸೋತು ಮುಂಬೈ ವಿರುದ್ಧ ಮತ್ತೆ ಮುಂಬೈ ಪಂಜಾಬ್ ವಿರುದ್ಧ ಮುಂಬೈ ಗೆತ್ತು ಅಂದ್ರೆ ನೇರವಾಗಿ ಟಾಪ್ 2 ಹೋಗುತ್ತೆ. ಪಂಜಾಬ್ ಮೂರನೇ ಸ್ಥಾನ
ಪ್ಲಸ್ ರನ್ ರೇಟ್ ಇದೆ ಅವ್ರದ್ದು.
ನೋಡಿ, ಬಾಟಮಿಂದ ಟಾಪ್ಗೆ ಹೋಗೋಕೆ ಕೆಪಾಸಿಟಿ ಇರೋದು ಎರಡೇ ಟೀಮ್ಗೆ ಇಡೀ IPL ಅಲ್ಲಿ.
ಬರುತ್ತೆ, RCB ನಾಲ್ಕನೇ ಸ್ಥಾನ ಬರುತ್ತೆ.
ಒಂದು RCBಗೆ, ಒಂದು ಮುಂಬೈಗೆ ಬಿಟ್ಟರೆ ಬೇರೆ ಯಾರೂ ಅಷ್ಟೊಂದು ಪವರ್ ಇಲ್ಲ, ಅಷ್ಟೊಂದು ರಿಸ್ಕ್ ತಗೊಂಡಾಡಲ್ಲ. ಅದನ್ನ ಮುಂಬೈ ಪ್ರೂವ್ ಮಾಡಿದೆ. ಸೊ ನೀವು ಹೇಳ್ದಂಗೆ ಏನಾದರೂ ಟಾಪ್ 2 ಹೋಗೋಕೆ ಏನಾದರೂ ಚಾನ್ಸ್ ಸಿಕ್ತು ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಇಲ್ಲೇ ಹೇಳ್ತೀನಿ, ಬರ್ಕೊಡ್ತೀನಿ, ಕಪ್ಪು ಅವರೇ ಗೆದ್ದು ಬಿಡ್ತಾರೆ
ಯಾರು?
ಮುಂಬೈ ಒಂದು ಹೇಮು,
ಮುಂಬೈ.
ಮುಂಬೈ.
ಮುಂಬೈ ಸೋಲನ್ನ ತಿದ್ದುಕೊಳ್ತು. ಹೇಗೆ ಅಂತ ಹೇಳಿದ್ರೆ ಬೌಲಿಂಗ್ ಪಡೆಯಲ್ಲಿ ಒಂದಿಷ್ಟು ಚೇಂಜಸ್ ಮಾಡ್ಕೊಳ್ತು, ಬ್ಯಾಟ್ಸ್ಮನ್ಗಳು ಸಿಚುಯೇಷನ್ ನೋಡಿ ಬ್ಯಾಟ್ ಬೀಸರ್. ನೋಡಿ ಮೊನ್ನೆ ಮ್ಯಾಚಲ್ಲೂ DC ಮೇಲೆ ಅವ್ರ ಓಪನಿಂಗ್ ಕುಸಿತಾನೆ ಕಂಡಿದೆ, ಮಿಡ್ಲ್ ಆರ್ಡರ್ ಟೀಮ್ನ ಎತ್ಕೊಂಡು ಹೋದ್ರು.
ಹೌದು,
ನಂತರ ಬೌಲರ್ಗಳು ಬ್ಯಾಟ್ಸ್ಮನ್ ವೀಕ್ನೆಸ್ ಮೇಲೆ ಬೌಲಿಂಗ್ ಮಾಡ್ತಾರೆ, ಬ್ಯಾಟ್ಸ್ಮನ್ನ ಸ್ಟ್ರೆಂತ್ ಮೇಲೆ ಮಾಡಲ್ಲ.
ಹೌದು ಸರ್, ಹೌದು
ನಿನ್ನೆ ಕೂಡ ಅಷ್ಟೇನೆ ನಮಗೆ ಜಿತೇಶ್ ಶರ್ಮಾ, ನಮಗೆ ಅಭಿಷೇಕ್ ಶರ್ಮಾ ಅಷ್ಟೇ, ಅವ್ರಿಗೆ ಯಾವತ್ತೂ ಕೂಡ ವಿಡ್ತ್ ಕೊಡಬಾರ್ದು, ಅವ್ರಿಗೆ ಏನಿದ್ರು ಕೂಡ ಬಾಡಿ ಮೇಲೆ ಬಾಲ್ ಹಾಕ್ಬೇಕು.
ಹೌದು ಸರ್.
ಆ ಕೆಲಸ ಹೇಜಲ್ವುಡ್ ಮಾಡ್ತಾ ಇದ್ರು, ಬಟ್ ನಿನ್ನೆ ಯಾರೂ ಮಾಡಲಿಲ್ಲ. ನೀವು ಶಾರ್ಟ್ ಪಿಚ್ ಬಾಲ್ಗಳನ್ನು ಅಥವಾ ನೀವು ಲೈನ್ ಯಾರ್ಕರ್ಗಳು ಹಾಕ್ತೀರಾ ಅಂತ ಹೇಳಿದ್ರೆ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು ಈಸಿಯಾಗಿ ಆಡ್ಕೊಂಡ್ಬಿಡ್ತಾರೆ. ಜೊತೆಗೆ ಸ್ಪಿನ್ನರ್ ಕೂಡ ಏನೂ ಮಾಡಲಿಲ್ಲ ನಿನ್ನೆ. ನಾವು ಮುಂಬೈ ತರನೇ ಮಾಡ್ಬೇಕು. ಯಾಕೆ ನೋಡಿ, ತಿಲಕ್ ವರ್ಮಾ ಮತ್ತು ಸೂರ್ಯಕುಮಾರ್ ಕೂಡ ಸಿಕ್ಸ್ ಹೊಡೆಯಕ್ಕೆ ಅವ್ರಿಗೆ ಬರಲ್ವಾ? ಅವರು ಕೂಡ ಸಿಕ್ಸೇ ಹೊಡೆದ್ಬಿಟ್ಟು ಮ್ಯಾಚ್ ವಿನ್ ಮಾಡಿಸ್ತೀನಿ ಅಂತ ಹೋಗಿದ್ರೆ ಮೊನ್ನೆ ಸೋಲ್ತಿದ್ರು. ಅದೇ ತರ ನಿನ್ನೆ ಪಟೇದಾರ್ ಇರ್ಬೋದು, ಜಿತೇಶ್ ಶರ್ಮಾ ಕೂಡ ಒಂದ್ ಸ್ವಲ್ಪ ಜವಾಬ್ದಾರಿ ತೆಗೆದುಕೊಂಡಿದ್ರೆ.
ನಮಗೆ ಮಿಡಲ್ ಆರ್ಡರ್ ಕಡೆಯಿಂದ ಬರ್ತಾ ಇಲ್ಲ.
ಯಾವುದೇ
ಹೌದು,
ನಮಗೆ ಪಾಟಿದಾರ ಆರಂಭದಲ್ಲಿ ಚೆನ್ನಾಗಿ ಆಡಿದ್ರು 2-3 ಮ್ಯಾಚ್, ಅದಾದ ನಂತರ ಅವ್ರು ಕಳೆದು ಹೋಗಿದ್ದಾರೆ. ಸೊ ಅಲ್ಲಿನೇ ಎಡವಟ್ಟಾಗ್ತಾ ಇರೋದು.
ಸರ್, ಯಾವುದೇ ಈ 10 ತಂಡ ಯಾವುದಿದಾವೆ ಅಂತಂದರೆ ಟಾಪ್ ಆರ್ಡ್ರು ಮಿಂಚಬೇಕು, ಇಲ್ಲ ಮಿಡ್ಲ್ ಆರ್ಡ್ರ್ ಮಿಂಚಬೇಕು. ನಾವು ಫೈನಲಲ್ಲಿ ಫಿನಿಶಿಂಗ್ ಕೊಡ್ತೀವಿ ಅಂತಂದರೆ ಅದು ರೇರ್ಲಿ ಒಬ್ಬೊಬ್ರು ಮಾತ್ರ ಕೊಡೋಕ್ಕಾಗುತ್ತೆ ಫಿನಿಶಿಂಗು. ಮಿಡ್ಲ್ ಆರ್ಡ್ರು ನಾವು ಗಟ್ಟಿ ಮಾಡ್ಕೊಂಡ್ವಿ ಅಂತಂದರೆ ಆ ಮ್ಯಾಚು ಯಾವುದೇ ಕಾರಣಕ್ಕೂ ಸೋಲಕ್ಕೆ ಚಾನ್ಸಸ್ಸೇ ಇಲ್ಲ. ಸೊ ಆ ಒಂದು ಬದಲಾವಣೆ ಮಾಡ್ಕೋಬೇಕು, ಟೈಟ್ ಮಾಡ್ಕೋಬೇಕು RCB team. ಮುಂದೆ ಬರೋ ಮ್ಯಾಚ್ಗಳಿಗೆ ತುಂಬಾ ಕಷ್ಟ ಆಗುತ್ತೆ, ಅದು ತಿದ್ಕೋಬೇಕು. ಪಟ್ಟಿದಾರ್ ಆಗಿರ್ಬೋದು
ಅಲ್ಲ, ಇವತ್ತು ಪಂಜಾಬ್ ಗೆದ್ರೆ ಆಲ್ಮೋಸ್ಟ್ ಅಲ್ಲಿ ಟಾಪ್ 2 ಅಲ್ಲ ಅವ್ರದ್ದು,
100% ಟಾಪ್ 2 ಅಲ್ಲ, ಒಳ್ಳೆ ಸ್ಕೋರಲ್ಲಿ ಗೆದ್ದು ಹೇಳಿದ್ರೆ ಟಾಪ್ 1 ಮತ್ತು 2 ಪ್ಲೇಸಿಗೆ ಇರುತ್ತೆ.
ಫಿಕ್ಸ್ ಆಗಿಬಿಡುತ್ತೆ ಅವರಿಗೆ.
ಅದು ಯಾಕಂತ ಹೇಳಿದ್ರೆ ರನ್ ರೇಟ್ ಕೂಡ ತುಂಬ ಚೆನ್ನಾಗಿದೆ ಅವ್ರದ್ದು.
ಹೌದು
ಜೊತೆಗೆ ಅವರ ಟೀಮಲ್ಲಿರುವ ಬ್ಯಾಲೆನ್ಸಿಂಗ್ ತುಂಬ ಚೆನ್ನಾಗಿದೆ. ಜೊತೆಗೆ ನಿಮಗೆ ಅವರ ಡೆತ್ ಬೌಲಿಂಗ್ ಇರ್ಬೋದು ಅಥವಾ ಅವರ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಇರ್ಬೋದು. ಓಪನಿಂಗ್ ಫೇಲ್ಯೂರ್ ಆದಾಗ ಮಿಡ್ಲ್ ಆರ್ಡ್ರಲ್ಲಿ ಕೂಡ ಇರುವ ಬ್ಯಾಟ್ಸ್ಮನ್ಗಳು ತುಂಬ ಚೇತರಿಕೆಯನ್ನು ಕಾಣ್ತಾರೆ. ಇನ್ನೊಂದು ಕಡೆಗೆ ಅರ್ಷದೀಪ್ ಸಿಂಗ್ ಎಲ್ಲ ಒಳ್ಳೆ ಡೆತ್ ಬೌಲಿಂಗನ್ನು ಮಾಡ್ತಾರೆ. ಜೊತೆಗೆ ನಮಗೆ ಅದರಲ್ಲಿ ಓಪನಿಂಗಲ್ಲಿ ಬಿಗ್ ಹಿಟ್ ಬಂದರೆ ಮಿಡ್ಲ್ ಆರ್ಡ್ರಲ್ಲಿ ಬಿಗ್ ಹಿಟ್ಟರ್ಸ್ ಇಲ್ವಾ ಅನ್ನಂಗಿಲ್ಲ, ನಮಗೆ ಒಳ್ಳೆಯ ಬಿಗ್ ಹಿಟ್ಟರ್ ಇದ್ದಾರೆ. ಜೊತೆಗೆ ಶಶಾಂಕ್ ಸಿಂಗ್ ಅಂತ ಫಿನಿಷರ್ ಕೂಡ ಸಿಗ್ತಾರೆ ನಮಗೆ. ನಮ್ಗೆ ಆ ಥರ ಸಿಗಬೇಕು. ನೋಡಿ, ಮೊನ್ನೆ GT match ಸೋಲ್ತು, ಬೇಜಾರಿಲ್ಲ ಅವರಿಗೆ. ಯಾಕೆ ಸೋತರು ಕೂಡ ಅವರೊಂದು ಟೆಸ್ಟ್ ಮಾಡಿಕೊಂಡ್ರು. ಅವರು ಟಾಪ್ 3 ಬ್ಯಾಟ್ಸ್ಮನ್ಗಳು ತುಂಬಾ ಸ್ಟ್ರಾಂಗ್ ಇದ್ರು. ಗಿಲ್ಲು, ಸಾಯಿ ಸುದರ್ಶನ್, ಬಟ್ಲರ್ ಆಡ್ತಿದ್ರು. ಮಧ್ಯಮ ಕ್ರಮಾಂಕ ಹೇಗೆ ಅಂದಾಗ ಅಲ್ಲಿ ಶಾರುಖ್ ಖಾನ್ ನಾನು ಇದೀನಿ ಅಂತ ಪ್ರೂವ್ ಮಾಡಿದ್ರು. ಒಳ್ಳೆ ಮಿಡ್ಲ್ ಆರ್ಡರ್ ವಿನ್ ಆಗೋ ಮ್ಯಾಚ್ ಅನ್ನ ಲೈಟಾಗಿ ಬಿಟ್ರು ಕೂಡ ಒಳ್ಳೆ ಪ್ರದರ್ಶನ ಇತ್ತು. ನಿನ್ನೆ ನಮಗೂ ಆ ಥರದ್ದೊಂದು ಸಿಚುಯೇಷನ್ ಇತ್ತು, ಬಟ್ ಮಿಡ್ಲ್ ಆರ್ಡರ್ ಫೇಲ್ಯೂರ್ ಕಾಣ್ತಾ ಇದ್ದೇವೆ. ಬೈ ಚಾನ್ಸ್ ನೆಕ್ಸ್ಟ್ ಮ್ಯಾಚಿಗೆ ಟಿಮ್ ಡೇವಿಡ್ ಇಲ್ಲ ಅಂತ ಅನ್ಕೊಳ್ಳಿ, ಏನು ಮಾಡೋದು ನಾವು? ಇನ್ನೊಬ್ಬ ಪ್ಲೇಯರ್ನ ಯಾರನ್ನ ಹುಡುಕ್ಬೇಕು? ಈಗ ಮತ್ತೆ ನಮಗೆ ಪ್ರಾಬ್ಲಮ್ ಶುರು ಆಗಿದೆ. ಹಾಗಾಗಿ ಎಲ್ಲ ಮೈನಸ್ಗಳನ್ನ ನೀಟಾಗಿ ತಿದ್ಕೋಬೇಕು. ಜೊತೆಗೆ ನಾಯಕ ಎರಡೇ ಎರಡು 50 ಹೊಡೆದಿರೋದು ಹೇಮೋ ರಜತ್ ಪಾಟೀದಾರ ನಿಜ ಚೇಂಜ್ ಆಗಬೇಕು.
ಹೌದು.
ಜಿತೇಶ್ ಶರ್ಮಾ ಸಿಚುಯೇಷನ್ ನೋಡಿ ಬ್ಯಾಟ್ ಬೀಸಬೇಕು, ಆಗ RCB win ಆಗುತ್ತೆ.
ಅಲ್ಲ ಮಂಜು, ನಿಮ್ಮ ಪ್ರಕಾರ ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ಬೋ ಚಾನ್ಸಸ್ ಇದೆಯಾ RCBಗೆ?
ತುಂಬ ರೇರ್ಲಿ ಕಮ್ಮಿ ಇದೆ. ಯಾಕೆ ಅಂತಂದರೆ ನಮ್ಮ ರನ್ ರೇಟು ಸರ್ ಹೇಳ್ದಂಗೆ ರನ್ ರೇಟ್ ತುಂಬ ಕಮ್ಮಿ ಇದೆ. ನೋಡಿ, ನಾವು ಟಾಪ್ 2 ಅಲ್ಲಿ ಇದ್ವಿ. ಈಗ ನಾವು ಬರೀ ಜಸ್ಟ್ ಸೋತಿದ್ದಕ್ಕೆ, ಗೆದ್ದಿಲ್ಲ, ಸೋತಿರೋದಕ್ಕೆ ಪಂಜಾಬ್ ಏನೂ ಆಡದೆ ಟಾಪ್ 2ಗೆ ಹೋಗಿದೆ.
ಹೌದು,
ಸೊ ಅಲ್ಲಿ ರನ್ ರೇಟ್ ರಿಯರ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಮೇಲೆ ಫೋಕಸ್ ಮಾಡಬೇಕು. ಯಾಕಂದರೆ ಟಾಪ್ 2 ಅಲ್ಲಿ ಇದ್ದರೆ ನಮ್ಗೆ ಇನ್ನೊಂದು ಚಾನ್ಸ್ ಸಿಗುತ್ತೆ. ಇಲ್ಲ ಡೈರೆಕ್ಟ್.
ಈಗ GT 1 ಸೋಲ್ತು ಅಂದರೆ 18ಕ್ಕೆ ಇರುತ್ತೆ, RCB ಗೆತ್ತು ಅಂದರೆ ಅದು 19ಕ್ಕೆ ಹೋಗ್ಬಿಡುತ್ತೆ. ಬಟ್ ಈಗ RCB ಅಭಿಮಾನಿಗಳು ಹೇಳ್ತಾರೆ ಅಂತ GT ಸೋಲ್ಬೇಕು, ಪಂಜಾಬ್ 2ಕ್ಕೆ 2 ಸೋಲ್ಬೇಕು.
ಹೌದು ಹೌದು
ಈಗ ಅದೇ ಹೇಮು, ಈಗ ಇರೋದು ನಾವು ಬೇರೆ ದಿವಸ ಎಲ್ಲ ನಾವು ಕ್ವಾಲಿಫೈಗೆ ಹೋಗಿ ಲೆಕ್ಕ ಹಾಕ್ತಾ ಇದ್ದೀವಿ. ಈಗ ಟಾಪ್ 2 1ಗೂ ಕೂಡ ಬೇರೆ ರಿಸಲ್ಟ್ ಮೇಲೆ ನಿಗದಿ ಆಗಿದೆ
ಅಲ್ಲ, RCB ಅಭಿಮಾನಿಗಳು ಯಾವಾಗಲೂ ಕ್ಯಾಲ್ಕುಲೇಟ್
ಸರ್.
ಲೆಕ್ಕ
ಮಾಡೋದೇ ಆಯ್ತು,
ಹೌದು ಸರ್. ಇನ್ನೊಂದೇನು ಅಂತಂದ್ರೆ ಬಿಫೋರ್ ಈ IPL start ಆಗೋಕ್ಕೂ ಮುಂಚೆ ಬಿಫೋರ್ ಏನು ನಾವು ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬರೀ ಕ್ವಾಲಿಫೈ ಆಗೋದಕ್ಕೆ ಟ್ರೈ ಮಾಡ್ತಿದ್ದೀವಿ, ಕ್ವಾಲಿಫೈ ಆಗಿದ್ವಿ. ಸೊ ಇದಂಗಲ್ಲ, ಈಗ ನಾವು ಟಾಪ್ 2 ಅಲ್ಲಿ ಕೂರಬೇಕು, ಅದಕ್ಕೆ ಏನಾದರೂ ಮಾಡಬೇಕು ಅಂತಂದರೆ ಸೊ ಇವತ್ತು ಪಂಜಾಬ್ ಸೋಲ್ಲೇಬೇಕು, ನೆಕ್ಸ್ಟು GTನೂ ಸೋಲ್ಲೇಬೇಕು, ನಮ್ಮ RCB ಒಳ್ಳೆ ರನ್ ರೇಟಲ್ಲಿ ಗೆಲ್ಲಬೇಕು ಅಷ್ಟೇ.
ಗೆಲ್ಬೇಕು.
ಒಳ್ಳೆ ರೇಟ್ ಯಾವುದು ಲೂಸ್ ಮಾಡಬಾರ್ದು.
ಬಟ್ ಲಕ್ನೋದ ಟಾಪ್ 3 ಪ್ಲೇಯರ್ಸು ಫಾರಿನರ್ಸು ತುಂಬ ಸ್ಟ್ರಾಂಗ್ ಇದ್ದಾರೆ.
ಅವ್ರನ್ನೇ ಎತ್ತಬೇಕು.
ಭಾಳ ಕಷ್ಟ ಇದೆ ಆ ಸಿಚುಯೇಷನ್ ನಾವು ಲೆಕ್ಕ ಹಾಕೊಂಡ್ರೆ.
ಹೌದು ಹೌದು,
ಈ ಬೌಲಿಂಗ್ ಇಟ್ಕೊಂಡು ಗೆಲ್ಲಕ್ಕಾಗಲ್ಲ, ಈ ಬೌಲಿಂಗಲ್ಲಿ ಸುಧಾರಣೆ ಕಂಡ್ರೆ ಮಾತ್ರ ಗೆಲ್ಬೋದು.
ನಿಜ ನಿಜ. ಈಗ ನಮ್ಗೆ ಕಷ್ಟ ಆಗುತ್ತೆ ಈ LSG ಮತ್ತು ಹೈದರಾಬಾದ್ ಎರಡು ಸೇಮ್ ಟೀಮ್ ಇರೋದು.
ಹೌದು,
ಯಾಕಂದರೆ ಆಲ್ರೆಡಿ ಅವರು ಔಟ್ ಆಗಿರೋದ್ರಿಂದಾಗಿ ಅವರಿಗೆ ಫ್ರೇಸರ್ ಅಂತೂ ಇರೋದಿಲ್ಲ, ಫ್ರೀ ಹ್ಯಾಂಡಾಗಿ ಆಡ್ತಾರೆ. ಮತ್ತೆ ಅವರು ಫಸ್ಟ್ ಬ್ಯಾಟ್ ಆಯಿತು ಅಂದರೆ ಮತ್ತೆ ಈಗ ನಿನ್ನೆ ಹೆಂಗೆ ಟಾರ್ಗೆಟ್ ಇದೆ ಅದೇ ಟಾರ್ಗೆಟನ್ನು ಕೊಡ್ತಾರೆ.
ಸೊ
ಸೊ ಹಂಗಾಗಿ ಅಭಿಮಾನಿಗಳು ಒಂದು ಪ್ರಾರ್ಥನೆ ಮಾಡಬೇಕು, ಹೈದರಾಬಾದ್ ಇದು GT ಸೊಲ್ಲಿ ಮತ್ತು ಪಂಜಾಬ್ ಸೊಲ್ಲಿ ಅಂತ ಪ್ರಾರ್ಥನೆ ಮಾಡಿದ್ರೆ ಬಹುಶಃ ಅದಾದರೆ ಮಾತ್ರ ಆಗುತ್ತೆ.
ವಿಲನ್ಗಳು
ಇಲ್ಲ ಅಂದರೆ ಮುಂಬೈ ಮೇಲೆ ಆಡುವಂಥ ಪರಿಸ್ಥಿತಿ ಎದುರಾಗುತ್ತೆ RCBಗೆ.
100%.
ತುಂಬ ಕಷ್ಟ ಆಗುತ್ತೆ ಆ ಟೈಮಲ್ಲಿ. ಸೊ ನೋಡಿ, ನಮಗೆ ವಿಲನ್ಗಳು ಅಂತ ಆದಾಗ ಯಾವಾಗಲೂ ನೋಡಿ, ಇಷ್ಟೋ ದಿನ ಆಡದೇ ಇರೋರು ಕಿಶನ್ ನಿನ್ನೆ ಚೆನ್ನಾಗಿ ಆಡಿದ್ರು, ಅದು ಮುಂಬೈಲಿದ್ದಾಗ ಅದು ಮಾಡ್ತಾರೆ, ಯಾವಾಗಲೂ ಚೆನ್ನಾಗಿ ಆಡ್ತಾರೆ, RCB ಮೇಲೆ ಅಂತ ಆಡ್ತಾರೆ.
ಇಲ್ಲ, RCB ಮೇಲೆ ಯಾವಾಗಲೂ ಚೆನ್ನಾಗಿ ಆಡ್ತಾರೆ.
ನೋಡಿ, ನಿಕೋಲಸ್ ಪೂರನ್ ಅಷ್ಟೇನೆ, RCB ಅಂತ ಬಂದಾಗ ಅವ್ರ ಫೇವರ್ ಟೀಮ್ ಅಪೋನೆಂಟ್ಗೆ ಅವರು ಸಖತ್ತಾಗಿ ಆಡಿದ್ದಾರೆ. ಇನ್ನು ಎಂತೆಂತ ಹೊಡಿತಾರೆ, ಅವ್ರು ಕಾಮಾಗಿ ಬರ್ತಾರೆ, ಚೂಯಿಂಗಮ್ ಗೆಲ್ತಾರೆ, ಜಗಿತಾರೆ, ಸಿಕ್ಸ್ಗಳ ಮೇಲೆ ಸಿಕ್ಸ್ ಹೊಡಿತಾರೆ. ಸೊ ಫೇವರ್ ಅಂತ ಬಂದಾಗ ಅವರಿಗೆ ಅಪೋನೆಂಟ್ ಟೀಮ್ಗಳು ಫೇವರ್ ಆಗ್ಬಿಡ್ತವೆ. RCB favour ಆಗಿದೆ ಇಶಾನ್ ಕಿಶನ್ಗಾಗಲಿ ಪೂರನ್ಗಾಗಲಿ. ಸೊ ನಮ್ಮ ಪ್ರಕಾರ ಮೇಜರ್ಲಿ ಅವ್ರನ್ನ ಬೇಗ ವಿಕೆಟ್ ತಗೊಂಡ್ರೆ, ಸರ್ ಹೇಳ್ದಂಗೆ ಬೌಲಿಂಗಲ್ಲಿ ಸುಧಾರಣೆ ಬೇಕೇ ಬೇಕು. ನಮ್ಮ ಬ್ಯಾಟಿಂಗಲ್ಲಿ ಚೆನ್ನಾಗಿದೆ, ಬ್ಯಾಟಿಂಗಲ್ಲಿ ಟಾಪ್ ಆರ್ಡ್ರು ಚೆನ್ನಾಗಿದೆ, ಮಿಡ್ಲ್ ಆರ್ಡ್ರು ಒಂಚೂರು ಸ್ಟ್ರಾಂಗ್ ಆದರೆ ನಾವು ಬೌಲಿಂಗಲ್ಲಿ ಸುಧಾರಣೆ ಮಾಡ್ಕೊಂಡ್ರು ಅಂತಂದರೆ ಆ್ಯಸಲ್ವುಡ್ನ ಮರೆಸ್ಬಿಡ್ಬೋದು. ನಾವು ನೆಗಡಿ ಏನೋ ಒಂದು ಮಾಡ್ತಾರೆ ಅಂತಂದ್ವಿ, ಅದನ್ನು
ನೆಗಡಿ ಎಲ್ಲ ಏನ್ಗೆ
ಏನ್ ಗಿಡಿ ಇರಲ್ಲ ಬಿಡಿ, ಅವ್ರು ನೆಕ್ಸ್ಟ್ ಮ್ಯಾಚಿಗೆ ಇರಲ್ಲ,
ಹೆಂಗೆ
ನೆಗಡಿ ಇರಲ್ಲ.
ಹೋಗ್ತಾರೆ.
Okay, thank you. ನೋಡೋಣ, ಯಾಕಂದರೆ RCBಗೆ ಆಯಿತು, ಈಗ ಇಲ್ಲಿಂದ ಕಲಿಯೋದಿದೆ. ಜಿತೇಶ್ ಶರ್ಮಾ ಅದೇ ರೀತಿಯಲ್ಲಿ ಹೇಳಿದ್ದು, ಅಂದರೆ ಸೋತಾದ ನಂತರ ಎಲ್ಲೆಲ್ಲಿ ಮೈನಸ್ ಇದೆಯೋ ಅದನ್ನು ಕಲಿಯೋದಕ್ಕೆ
ಹೌದು, ಕಲಿಬೇಕು.
ಅದು.
ಒಂದು ಒಳ್ಳೆಯ ಅವಕಾಶ ಇದೆ. ಬಿಗ್ ರನ್ ರೇಟಿಂದ ಏನಾದರೂ ಗೆದ್ದಿದೆ ಆಗಲಿ ಒಂದು ಅವಕಾಶ ಇರುತ್ತೆ. ಕಾದು ನೋಡೋ ಏನಾಗುತ್ತೆ ಅಂತೇಳಿ. Thank you very much ಇಬ್ಬರಿಗೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದ ಕೇಸ್.
Thank you, thank you.
ನೋಡಿದ್ರಲ್ಲ ವೀಕ್ಷಕರು, ಈಗ RCBಗೆ ಇರೋದು ಒಂದೇ ಒಂದು ಪಂದ್ಯ, ಅದು LSG ಮೇಲೆ. LSG ಮೇಲೆ ಗೆದ್ದರೆ ಎಷ್ಟಾಗುತ್ತೆ? 19 ಆಗುತ್ತೆ. ಈಗ ಒಂದು PBKS ಅಂದರೆ ಪಂಜಾಬ್ 2-2 ಗೆದ್ದರೆ ಟಾಪಲ್ಲಿ ಹೋಗಿಬಿಡ್ತಾರೆ. ಅಲ್ಲಿ ಈ GT ಸೋಲ್ಬೇಕಾಗತ್ತೆ. ಹಂಗಾಗತ್ತೆ ಇಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ RCB ಮತ್ತೆ LSG ವಿರುದ್ಧ ಸೋತಿದ್ದೇ ಆದಲ್ಲಿ ಮುಂಬೈ ವಿರುದ್ಧ ಆಡಬೇಕಾಗತ್ತೆ. ಈಗ ಪಂಜಾಬ್ 2-2 ಸೋತು ಮುಂಬೈ ಗೆದ್ದರೆ ಟಾಪಲ್ಲಿ ಮುಂಬೈ ಹೋಗುತ್ತೆ. ಸೊ ಈ ರೀತಿ ಅಂದರೆ 27ನೇ ತಾರೀಕಿಗೆ ಇದ್ರ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಇದುವರೆಗೂ ಕೂಡ ಗೊತ್ತಾಗಲ್ಲ. ಬಟ್ ಇವತ್ತು ಮಧ್ಯಾಹ್ನ ಏನು ಮ್ಯಾಚ್ ಇದೆಯಲ್ಲ, ಸೊ ನಾಳೆ ಇವತ್ತು ಸಂಜೆ ಮತ್ತು ನಾಳೆ ಎರಡು ಮ್ಯಾಚಲ್ಲಿ ಆಲ್ಮೋಸ್ಟ್ ಆಲ್ ಯಾರು ಟಾಪಲ್ಲಿ 2 ಇರ್ತಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಕಾದು ನೋಡೋಣ RCBಗೆ ಮುಂದಿನ ದಿನಮಾನಗಳಲ್ಲಿ ಕೊನೆಯ ಪಂದ್ಯವನ್ನು ಗೆದ್ದು ಒಂದು ಬಿಗ್ ರನ್ ರೇಟಿಂದ ಗೆದ್ದು ಟಾಪಲ್ಲಿ ಹೋಗಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.